ಕ್ಷಣದಲ್ಲಿ ನಿನ್ನ ಕತ್ತನ್ನು ಕಡಿದು ನಿನ್ನ ರಕ್ತವನ್ನು ಗಡಗಡನೆ ಕುಡಿದು ಬಿಡುತ್ತೇನೆ.
ರಕ್ತ! ಏಯ್! ಲೇ ಶಂಕರ, ಈ ರಾಜನ ರಕ್ತವನ್ನು ಕುಡಿಯೋ ಗಂಡಸು ಈ ಭೂಮಿ ಮೇಲೆ ಹುಟ್ಟಿಲ್ಲ, ಮುಂದೆ ಹುಟ್ಟೋದನಿಲ್ಲ. ಸುಮ್ಮನೆ ಹೊರಟು ಹೋಗ್ಬಿಡಲೇ ಬಡ ಬಾಯಿ ಬಿಕಾರಿ ನನ್ನ ಮಗನೇ.
ಹುಟ್ಟಿಲ್ಲ ಎನ್ನಬೇಡಲೇ ದೇವರಾಜ. ಹಳ್ಳಿಯಲ್ಲಿ ನಡೆಸುತ್ತಿರುವ ನಿಮ್ಮಂತ ದರ್ಪದ ದಬ್ಬಾಳಿಕೆಯನ್ನು ಪುಡಿ ಪುಡಿ ಮಾಡಿ, ಪುಡಿ ಪುಡಿ ಮಾಡಿ ಮುಕ್ತಿ ಅನ್ನಿಸಲು ಬಂದಿದ್ದಾನೆ ಈ ಶಂಕರ.
ಧೂಳಿಪಾಟ. ಏಯ್! ಏ ಶಂಕರ, ಈ ರಾಜನ ದರ್ಪಣ ಧೂಳಿ ಮಾಡೋಕಿನ ಮುಂಚೆ ನಿನ್ನ ಶೌರ್ಯಗಳ ಧೈರ್ಯಗಳ ದುಮ್ಗೊಳಿಸಿ ನಮ್ಮ ದುಡ್ಡಿನ ದಬ್ಬಾಳಿಕೆಯಿಂದ ಮಬ್ಬು ಹಿಡಿಸಿ ನನ್ನ ಪಾದಕ್ಕೆ ಬಿದ್ದು ಪ್ರಾಯಶ್ಚಿತ್ತ ಮಾಡಿಕೊಳ್ಳಿಂದರೆ ನನ್ನ ಹೆಸರು ದೇವರಾಜೇ ಅಲ್ಲ. ಏಯ್!
ಅದು ನಿಮ್ಮಪ್ಪನಿಂದಲೂ ಸಾಧ್ಯವಿಲ್ಲ ರಣ ಹೇಳಿ. ಚಂದನಂತ ನಿನ್ನ ಪಾದ ಹಿಡಿಯಲು ಈ ಶಂಕರ ಹೇಡಿಯಲ್ಲ. ಕರುನಾಡಿನ ಕನ್ನಡಿಗರ ಕೆಚ್ಚನ್ನು ಅಚ್ಚು ಹಾಕುವ ಇತಿಹಾಸದ ಒಂದೊಂದು ಪುಟದಲ್ಲಿ ವೀರ ಶೂರನಾಗಿ ಮೆರೆದಾಡಿದ ಆ ಕ್ರಾಂತಿ ವೀರ ಸಂಗೊಳ್ಳಿ ರಾಯಣ್ಣ ಮೆರೆದಾಡಿದ ಕ್ರಾಂತಿಯ ಭೂಮಿ ಇದು. ಸೂರತನ ತೋರಿಸಲು ಬಂದ ನಿನ್ನಂತ ದುಷ್ಟ ಸೂಳೆ ಮಗನ ದೇಹವನ್ನು ಇಂಚಿಂಚಾಗಿ ಕತ್ತರಿಸಿ ಮಿಂಚಿ ಮೆರೆಯೋಣ ಹಿಂದೂಸ್ತಾನದ ಹುಲಿ ನಾನು.
ಹಿಂದೂಸ್ತಾನಿ ಹುಲಿಯ. ಏಯ್! ಏ ಶಂಕರ, ಹಿಂದೂಸ್ತಾನದ ಹುಲಿ ಅಂತ ಗರ್ಜಿಸ ಗೋಬಿ ನನ್ನ ಮಗನೇ, ನಿನ್ನದು ಹುಲಿಗೆ ಯಾವ ಪಂಜರದಲ್ಲಿ ಹೆಣೆಯಬೇಕೆನ್ನುವುದು ಈ ದೇವರಾಜನಿಗೆ ಚೆನ್ನಾಗಿ ಗೊತ್ತು.
ಗೊತ್ತೆಂದು ಗರ್ವದಿಂದ ಮಾತನಾಡಬರಲೇ ಶ್ರೀಮಂತ ನಾಯಿ. ನೀನೆಂತ ಕುಹಕದ ಪಂಜರವನ್ನೇ ಹೆಣೆದರು ಆ ಪಂಜರವನ್ನು ಹರಿದು ಹಾಕಿ ನಿನ್ನ ಗಂಟಲವನ್ನು ಸೀಳಿ ಆ ನಿನ್ನ ಕೆಟ್ಟ ರಕ್ತ ಕುಡಿಯದ ಬಿಡಲಾರ ಈ ಶಂಕರ.
ರಕ್ತ! ಏ ಶಂಕರ, ಯಾರ ರಕ್ತವನ್ನು ಯಾರ ಕುಡಿಯುತ್ತೀರಿ ತಿಳಿದು ಹೋಗಲಿ ಮುಂದಿನ ದಿನಮಾನದಲ್ಲಿ. ನೀವೇ ಎಂದು ಶರಣೆಂದು ಸಲಾಂ ಹೊಡೆತರ ಮಾಡದಿದ್ದರೆ ನನ್ನ ಹೆಸರು ದೇವರಾಜನೇ ಅಲ್ಲ. ಬರುತ್ತೇನೆ, ಮೈಂಡ್ it.
ಹೋಗಲೇ ಹೋಗು. ಎತ್ತುವುದೇ ನಮ್ಮ ಮನೆಯ ಹೆಣ್ಣು ಮಕ್ಕಳ ಮೇಲೆ ಕೈ ಎತ್ತಿ ನನಗೆ ಎಚ್ಚರಿಕೆ ಮಾತು ಕೊಟ್ಟು ಹೋಗುವ ಕೆಟ್ಟ ಸೂಳೆ ಮಗನೇ. ಹಾ ನಿವೇದ, ಅವನೇಕೆ ನಿನ್ನ ಮೇಲೆ ಕೈ ಮಾಡಿದ?
ಈ ನಡೆದ ವಿಷಯವನ್ನು ಇವರಣ್ಣನ ಮುಂದೆ ಹೇಳಲು ಬೇಡವೋ? ಬೇಡ ಬೇಡ, ಯಾಕಂದ್ರೆ ಮೊದಲೇ ಕೋಪಿಷ್ಟ, ತನ್ನ ತಂಗಿಯನ್ನೇ ಸಾಯಿಸಿ ಬಿಡುತ್ತಾನೆ. ಇವಳಿಗೆ ಸರಿಯಾಗಿ ತಿದ್ದಿ ಬುದ್ಧಿ ನಾನೇ ಹೇಳಿದ್ರಾಯ್ತು.
ಯಾಕೆ ನಿವೇದ, ಆ ದುಷ್ಟನು ನಿನ್ನ ಮೇಲೆ ಏಕೆ ಕೈ ಮಾಡಿದನೆಂದು ಕೇಳಿದರೆ ಹಾಗೆ ಸುಮ್ಮನೆ ನಿಂತು ಬಿಟ್ಟಿಯಲ್ಲ. ನಿರ್ಮಲ, ನೀನಾದರೂ ಹೇಳಬಾರದೇನಮ್ಮ, ಈ ನಿನ್ನ ಅತ್ತಿಗೆ ಮೇಲೆ ಆ ದುಷ್ಟ ಸುಳ್ಳು ಮಗ ದೇವರಾಜ ಏಕೆ ಕೈ ಮಾಡಿದನೆಂದು?
ಅಣ್ಣ, ಅದು ಅದು
ಅದನ್ನು ನಾನು ಹೇಳುತ್ತೇನೆ ಶಂಕರ್. ನೋಡಿ, ಹೊರಗಡೆ ಹೋಗುತ್ತಿರುವಾಗ ದಾರಿಯಲ್ಲಿ ಎದೆ ಉಬ್ಬಿಸಿಕೊಂಡು ಸೈಡ್ಗೆ ಸರಿಯದೆ ಮೈ ಮೇಲೆ ಬಂದ. ಅದಕ್ಕೆ ಕೋಪ ತಾಳದೆ ಅವನಿಗೆ ಮೇಲೆ ಒಂದು ಕೆನ್ನಿಗೆ ಬಾರಿಸಿದೆ. ಆ ಕೋಪ ತಾಳಲಾರದೆ ಅವನು ನನ್ನ ಮೇಲೆ ಕೈ ಎತ್ತಿದ ಅಲ್ವಾ ನಿರ್ಮಲಾ?
ಹಾ, ಹೌದು ಅಣ್ಣ.
ನೋಡು ನಿವೇದ, ಆ ದುಷ್ಟ ಸೂಳೆ ಮಗನ ಕೆನ್ನಿಗೆ ಬಾರಿಸಿ ಸರಿಯನ್ನೇ ಮಾಡಿದೀಯ. ಸ್ವಲ್ಪ ಸಲಿಗೆಯಿಂದ ಮಾತನಾಡಿದರೆ ಕೆಟ್ಟ ಕಾಮುಕದ.